ಬಹುರಹಸ್ಯವೊ ಸೃಷ್ಟಿ, ಬಹುರಹಸ್ಯವೊ ಜೀವ, ಅಹುದದಲ್ಲವಿದೆಂಬ ವಾದ ಬರಿ ಹರಟೆ, ಗುಹೆಯೊಳಿಹುದೆಲ್ಲ ತತ್ವಗಳ ತತ್ವದ ಮೂಲ ಬಹಿರಂತರ ರಹಸ್ಯ mankutimma. ಮಂಕುತಿಮ್ಮನ ಈ ಕಗ್ಗದಲ್ಲಿ ಸೃಷ್ಟಿಯ ರಹಸ್ಯ, ಜೀವದ ರಹಸ್ಯ, ತತ್ವಗಳ ಮೂಲ ಮತ್ತು ಮನಸ್ಸಿನ ಆಳದ ಬಗ್ಗೆ ಹೇಳಲಾಗಿದೆ. ಸೃಷ್ಟಿ ಮತ್ತು ಜೀವ ನಿಜಕ್ಕೂ ಬಹುದೊಡ್ಡ ರಹಸ್ಯಗಳು. ಈ ಜಗತ್ತು ಹೇಗೆ ಉಂಟಾಯಿತು, ಅದರ ನಿಯಮಗಳೇನು ಮತ್ತು ಅದರ ಅಂತಿಮ ಗುರಿಯೇನು ಎಂಬ ಪ್ರಶ್ನೆಗಳಿಗೆ ನಮಗೆ ಇನ್ನೂ ಸಂಪೂರ್ಣ ಉತ್ತರ ಸಿಕ್ಕಿಲ್ಲ. ಅಂತೆಯೇ ಜೀವದ ಹುಟ್ಟು, ಅದರ ವಿಚಿತ್ರವಾದ ಕಾರ್ಯನಿರ್ವಹಣೆ ಮತ್ತು ಅದರ ಇರುವಿಕೆಯ ಉದ್ದೇಶವು ನಮ್ಮ ಗ್ರಹಿಕೆಗೆ ನಿಲುಕದ ಸಂಗತಿಗಳಾಗಿವೆ. ಈ ರಹಸ್ಯಗಳನ್ನು ಸಂಪೂರ್ಣವಾಗಿ ಭೇದಿಸಲು ಸಾಧ್ಯವಿಲ್ಲ ಎಂಬುದು ಸತ್ಯ. ನಮ್ಮ ಜ್ಞಾನ ಮತ್ತು ತಿಳುವಳಿಕೆಯು ಸೀಮಿತವಾಗಿದೆ. ಆದರೆ ಈ ಅಜ್ಞಾನವು ನಿರಾಶೆಗೆ ಕಾರಣವಾಗಬೇಕಿಲ್ಲ. ಬದಲಾಗಿ ಇದು ಆಧ್ಯಾತ್ಮಿಕ ಅನ್ವೇಷಣೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುವುದು, ನಮ್ಮ ಅಸ್ತಿತ್ವದ ಆಳವನ್ನು ತಿಳಿಯಲು ಹಂಬಲಿಸುವುದು ಮತ್ತು ನಮ್ಮನ್ನು ಮೀರಿದ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸುವುದು ಆಧ್ಯಾತ್ಮಿಕತೆಯ ಮುಖ್ಯ ಉದ್ದೇಶವಾಗಿದೆ. ನಮ್ಮ ಜ್ಞಾನದ ಮಿತಿಗಳನ್ನು ಅರಿತುಕೊಂಡು ವಿನಮ್ರತೆಯಿಂದ ಈ ರಹಸ್ಯಗಳನ್ನು ಅನ್ವೇಷಿಸುವುದು ಒಂದು ಅರ್ಥಪೂರ್ಣ ಜೀವನಕ್ಕೆ ದಾರಿ ಮಾಡಿಕೊಡಬಹುದು. ಸೃಷ್ಟಿ ಮತ್ತು ಜೀವದ ಬಗ್ಗೆ ಖಚಿತವಾಗಿ ಇದೆ ಅಥವಾ ಇಲ್ಲ ಎಂದು ವಾದಿಸುವುದು ಕೇವಲ ಮಾತುಗಳ ಚಟ. ಇಂತಹ ವಾದಗಳು ನಿಜವಾದ ತಿಳುವಳಿಕೆಯನ್ನು ನೀಡಲಾರವು. ಸತ್ಯವನ್ನು ಅರಿಯಲು ಈ ಚರ್ಚೆಗಳು ಸಹಾಯ ಮಾಡುವುದಿಲ್ಲ. ಬದಲಾಗಿ ಈ ರಹಸ್ಯಗಳನ್ನು ಅನುಭವದ ಮೂಲಕ ಅರಿಯುವುದು ಮುಖ್ಯ. ಆಧ್ಯಾತ್ಮಿಕ ಅನುಭವವು ಇಂತಹ ಮಿತಿಗಳನ್ನು ಮೀರಿ ಸತ್ಯದ ಅರಿವನ್ನು ನೀಡಬಲ್ಲದು. ಕೇವಲ ವಾದಗಳಲ್ಲಿ ಸಿಲುಕಿಕೊಳ್ಳದೆ ಆಂತರಿಕ ಅನ್ವೇಷಣೆಯ ಮೂಲಕ ಸತ್ಯವನ್ನು ಕಂಡುಕೊಳ್ಳುವುದು ಹೆಚ್ಚು ಮಹತ್ವದ್ದಾಗಿದೆ. ಮನಸ್ಸಿನ ಆಳವೇ ತತ್ವಗಳ ಮೂಲ. ಎಲ್ಲ ಸತ್ಯ ಮತ್ತು ತತ್ವಗಳ ಆಳವಾದ ಮೂಲವು ನಮ್ಮ ಮನಸ್ಸಿನ ಗುಹೆಯೊಳಗೆ ಅಡಗಿದೆ. ಬಾಹ್ಯ ಜಗತ್ತಿನಲ್ಲಿ ಸತ್ಯವನ್ನು ಹುಡುಕುವ ಬದಲು ನಮ್ಮ ಅಂತರಂಗದ ಆಳವನ್ನು ಶೋಧಿಸಬೇಕು. ಆಧ್ಯಾತ್ಮಿಕ ಅನ್ವೇಷಣೆಯ ಮುಖ್ಯ ಮಾರ್ಗವೆಂದರೆ ಸ್ವಯಂ ಅವಲೋಕನ ಮತ್ತು ಧ್ಯಾನ. ಈ ಅಭ್ಯಾಸಗಳ ಮೂಲಕ ನಮ್ಮ ಮನಸ್ಸಿನ ಆಳದಲ್ಲಿರುವ ಸತ್ಯದ ಮೂಲವನ್ನು ನಾವು ಅರಿಯಬಹುದು. ನಮ್ಮ ನಿಜವಾದ ಸ್ವರೂಪ ಮತ್ತು ಅಸ್ತಿತ್ವದ ರಹಸ್ಯವು ನಮ್ಮ ಆಂತರಿಕ ಜಗತ್ತಿನಲ್ಲಿಯೇ ಅಡಗಿದೆ. ಸೃಷ್ಟಿ ಮತ್ತು ಜೀವದ ರಹಸ್ಯಗಳು ಕೇವಲ ಹೊರಗಿನ ಜಗತ್ತಿನಲ್ಲಿ ಮಾತ್ರವಲ್ಲ, ನಮ್ಮ ಒಳಗಿನ ಅಂತರಂಗದಲ್ಲೂ ಇವೆ. ಸತ್ಯವನ್ನು ಅರಿಯಲು ನಾವು ಬಾಹ್ಯ ಪ್ರಪಂಚವನ್ನು ಅಧ್ಯಯನ ಮಾಡುವುದರ ಜೊತೆಗೆ ನಮ್ಮ ಸ್ವಂತ ಮನಸ್ಸು ಮತ್ತು ಅರಿವನ್ನು ಅವಲೋಕಿಸುವುದು ಮುಖ್ಯ.
ಸ್ವಯಂ ಅವಲೋಕನ ಮತ್ತು ಧ್ಯಾನದಂತಹ ಆಂತರಿಕ ಅನ್ವೇಷಣೆಯ ಮಾರ್ಗಗಳು ಸತ್ಯದ ಆಳವನ್ನು ತಿಳಿಯಲು ಸಹಾಯ ಮಾಡುತ್ತವೆ. ಹೀಗಾಗಿ ಬಾಹ್ಯ ಮತ್ತು ಆಂತರಿಕ ಎರಡೂ ಜಗತ್ತುಗಳ ಅಧ್ಯಯನವು ಸತ್ಯವನ್ನು ಸಂಪೂರ್ಣವಾಗಿ ಅರಿಯಲು ಅವಶ್ಯವಾಗಿದೆ. mankutimma ನ ಈ ಕಗ್ಗವು ಸೃಷ್ಟಿಯ ರಹಸ್ಯ, ಜೀವದ ರಹಸ್ಯ, ತತ್ವಗಳ ಮೂಲ ಮತ್ತು ಮನಸ್ಸಿನ ಆಳದ ಬಗ್ಗೆ ಹೇಳುತ್ತದೆ. dvg ಜ್ಞಾನದ ಮಿತಿಗಳನ್ನು ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಯ ಮಹತ್ವವನ್ನು ಒತ್ತಿ ಹೇಳುತ್ತಾರೆ.